ನನಗೆ ನಿನ್ನೆ ಅನಿಸ್ತಾಐತಿ ಕ್ಲಿಮ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಅಂತ ಇತ್ತಲ್ಲ ಆ ಬಿಟ್ಟಾಗ ನಂಗೆ ಅನಸ್ತಾ ಇತ್ತು ಎಂತೆ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಬಂದಿದ್ದಾರೆ ಯಾಕೆ ಈ ಕ್ಲಿಮ್ಸಿಗೆ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು ನಾಡ ಸಿನಿಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನ್ ಮತದೃಷ್ಟ ಕಲಾವಿದ ಅನ್ಸುತ್ತೆ ತನಕ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕೂತ್ಕೊಂಡು ಸಿನಿಮಾ ನೋಡಿದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದ ಅವಕಾಶ ಸಿಕ್ಕಿನ ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಬೇಗ ಬರ್ತೇನೆ ನಾನು ಸಿನಿಮಾ ನೋಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಕಳಸ್ ಕಾಂತರಾಜ್ ಸರ್ ನಾನು ಮರೆಯಂಗೆ ಇಲ್ಲ ಅವರೇ ಪ್ರಕಾಶ್ ಸರ್ ಪರಿಚಯ ಮಾಡಿಸ್ಕೊಂಡು ಥ್ಯಾಂಕ್ಸ್ ಸರ್ ನನ್ ಕೊನೆ ತನಕ ನಿಮ್ ಮಗನ್ ತರ ಇದ್ದು ಅದ್ ಏನೇ ಇದ್ರು ನಾನು ನಿಮ್ಮ ಜೊತೆ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ ಶೇರು ಲೈಕ್ ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ ನನ್ ಮೀಡಿಯಾ ಮುಂದೆ ಅದರ ಇದ್ ಮಾಡೋದು ಇಲ್ಲ ನನ್ ಬಂತು ಅಷ್ಟೇ ಸಾರಿ ದಯವಿಟ್ಟು ಕ್ಷಮಿಸಿ ಸಾರಿ ಎಲ್ಲರೂ ಸಿನಿಮಾ ನೋಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ ನಮ್ ಬಾಸ್ ಹೇಳಿರೋದು ಇಷ್ಟೇ ಸ್ಟಾಪ್ ಬೈರೈಸಿ ಇದನ್ನ ನಂಬ್ಕೊಂಡು ನನ್ನಿಂದ ಹಿಡಿದು ಪೋಸ್ಟ್ ಅಂಟಿಸಿ ಕೇಳಿದ್ರೆ ಪಾಪ್ಕಾರ್ನ್ ಮಾಡೋವರೆಗೂ ನಮ್ಮ ನಂಬ್ಕೊಂಡೇ ಬದುಕ್ತಾ ಇದೀವಿ ನಮ್ಮ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ ನಾವು ನಿಮ್ಮನ್ನ ಸಂತೋಷ ಕೆಲಸ ಮಾಡೋದು ಅದನ್ನ ಕೊನೆ ತನಕ ಮಾಡ್ತೀವಿ ಥ್ಯಾಂಕ್ಸ್ ನಿಮ್ಮ ಪ್ರತಿಭೆಗೆ ಸಿಕ್ಕಂತಹ ಗೌರವ ಇದು ಯು ಡಿಸರ್ವ್ ಇಟ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಎಲ್ಲ ಒಳ್ಳೆಯದಾಗಿ ಇರಲಿ ಕಾರ್ತಿಕ್ ಅವರೇ ಥ್ಯಾಂಕ್ ಯು ಸೋನಿ ಮ್ಯಾಮ್ ಥ್ಯಾಂಕ್ ಯು ಅಡ್ವಾನ್ಸ್ ಥ್ಯಾಂಕ್ ಯು ಕಾರ್ತಿಕ್ ಥ್ಯಾಂಕ್ ಯು ಥ್ಯಾಂಕ್ ಯು ಮ್ಯಾಮ್ ಒಂದು ಮೂ ಜನರಿಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನನ್ನನ್ನು ಬ್ಲಸರ್ ನಲ್ಲ ನೋಡಿದ್ ತಕ್ಷಣ ಮ್ಯಾಮ್ ಅತ್ರ ಒಂದು ಸಾರಿ ಮ್ಯಾಮ್ ಅತ್ರ ಹೋಗಿ ಮ್ಯಾಮ್ ನಾನು ನೋಡಿದ್ ತಕ್ಷಣ ಮಾಡ್ತೀರಾ ಓಕೆ ತೆನ್ ಮಾಡಿ ಅಂತ ಬ್ರಷ್ಟನೇ ಕೇಳಲಿಲ್ಲ ಆಡಿಷನ್ ಬಿಡಿಷನ್ ಅಂತ್ಕೊಂಡಿದೆ ನಾನು ಅವ್ರ ಆಡಿಷನ್ ತಗೊಂಡಿಲ್ಲ ಸರ್ ಈ ಗಾರ್ಡೀಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರ್ಲಿಲ್ಲ ನಾನು ಥ್ಯಾಂಕ್ ಯು ಟು ಡ್ಯಾರಲಿಂಗ್ ಖಂಡಿತ ನಿಮಗೆ ಅವಕಾಶ ಸಿಗುತ್ತೆ ಕೂಡ